ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಸಿ ಹಂಡ್ರೆಡ್ ಪರ್ಸೆಂಟ್ ಅದು ತಪ್ಪು ಅದು ಯಾರೇ ಮಾಡಿದರೂ ತಪ್ಪು ನನ್ನ ಮಾಹಿತಿ ಪ್ರಕಾರ ಸರ್ಕಾರ ಆ ಥರ ಯಾವುದೇ ಆದೇಶ ಮಾಡಿಲ್ಲ ಮಾಡೋದು ಇಲ್ಲ ನಮ್ಮ ಸರ್ಕಾರ ಮಾಡಲ್ಲ ಬೇರೆ ಸರ್ಕಾರ ಮಾಡೋದಿಲ್ಲ ಆದರೆ ಭಾಳ ತಿಳುವಳಿಕೆ ಇಲ್ಲದೆ ಇರತಕ್ಕಂಥ ಒಬ್ಬ ಅಧಿಕಾರಿ ಮಾಡಿರ್ತಕ್ಕಂಥ ತಪ್ಪಿಗೆ ಇವತ್ತು ಸಮಾಜ ತಲೆ ತಗ್ಗಿಸ್ತಕ್ಕಂಥ ಸಂದರ್ಭ ಬಂದಿದೆ ಸರ್ಕಾರಕ್ಕೂ ಕೆಟ್ಟ ಹೆಸರು ಬಂದಿದೆ ನಾನು ಹೇಳೋದಿಲ್ಲ ಆ ಅಧಿಕಾರಿ ಮೇಲೆ ಕ್ರಮ ಕೈಕೊಳ್ಬೇಕು ನಿರ್ದಾಕ್ಷಿಣ್ಯವಾಗಿ ಅಂಥೇಳಿ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮತ್ತು ಕುಮಾರ್ ಬಂಗಾರ ಇದು ಮಧು ಬಂಗಾರಪ್ಪ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾವ ಅಧಿಕಾರಿ ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ತನಿಖೆ ಆಗಬೇಕು ಅವ್ರ ಮೇಲೆ ನಿರ್ದಾಕ್ಷಿಣವಾಗಿ ಕ್ರಮ ತಗೊಳ್ಬೇಕು ಇದರಲ್ಲಿ ಎರಡು ಮಾತಿಲ್ಲ ಹುಡುಗನ ಭವಿಷ್ಯಕ್ಕ ಎಕ್ಸಾಮ್ ಏನೋ ಅದನ್ನೇನೋ ಮಾಡ್ತೀನಿ ಅಂತೇನೋ ಮಂತ್ರಿಗಳು ಹೇಳಿದ್ದಾರೆ ನಾನು ಮಾಧ್ಯಮದಲ್ಲಿ ನೋಡಿದ್ದು ಹ್ಞೂ ಮಾಡಲೇಬೇಕು ಯಾಕೆಂದರೆ ಅದಂಥ ಸಮಾಜದಲ್ಲಿ ತಗ್ಗಿಸ್ತಕ್ಕಂಥ ಕೆಲಸ ಅದು ಯಾವುದೇ ಜಾತಿಗೂ ಆಗಬಾರ್ದು ಇದು ಒಂದೇ ಜಾತಿ ಅಂತಲ್ಲ ಯಾವುದೇ ಜಾತಿಯವರೆಗೂ ಮಾಡಿದರೆ ಅದು ತಪ್ಪು ಅಂತ ನಾನು ಸರ್ ಜಾತಿ ಜನಗಣತಿ ಬಗ್ಗೆ ಕ್ಯಾಬಿನೆಟ್ ಸಭೆಯಲ್ಲಿ ನೀವು ಕೂಡ ಅಟೆಂಡ್ ಆಗಿದ್ದರೆ ಹ್ಞೂ ಏನೇನಾಯಿತು ಆಗಿದೆ ಏನಾದರೂ ಫೈನಲ್ ಆಗುತ್ತಾ ಅಥವಾ ಇಲ್ಲ ಅಂತ ಸಿ ಜಾತಿ ಜನಗಣತಿ ದೇಶದಲ್ಲಿ ಏನಿದೆ ಅಂದರೆ ಯಾವುದಾದ್ರೂ ಒಂದು ರಾಜ್ಯ ಒಂದು ಊರು ಸುಭಿಕ್ಷೆಯಿಂದ ಬದುಕ್ತಿದ್ರೆ ಅಲ್ಲಿ ಜಾತಿ ಜಗಳ ಹಚ್ಬಿಡಿರುತ್ತೆ ಅಂದರೆ ಅದು ತಾನೇ ಹಾಳಾಗೋಗ್ಬಿಡುತ್ತೆ ಇದು ಹಿರಿಯರು ಹೇಳಿರ್ತಕ್ಕಂಥ ಮಾತು ಈ ಜಾತಿಗೆ ಆದ್ಯತೆ ಕೊಡಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ನನ್ನಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅದು ಯಾವುದೇ ಸಮಾಜ ಇರಲಿ ಎಸ್ ಸಿ ಇರಲಿ ಎಸ್ ಟಿ ಇರಲಿ ಅಥವಾ ಮುಂದುವರೆದಂಥವರೇ ಇರಲಿ ಹಿಂದುಳಿದಂಥವರೇ ಇರಲಿ ಆದ್ಯತೆ ಕೊಡಲೇಬೇಕು ಅದರಲ್ಲಿ ಎರಡು ಮಾತಿಲ್ಲ ಏನು ಆ ಥರದ್ದು ವಾಗ್ವಾದ ಅಲ್ಲ ಅದು ನಮ್ಮ ಸರ್ಕಾರ ಯಾವುದೇ ಒಂದು ನಿಲುವು ತಗೊಳ್ಬೇಕಾದ್ರೆ ಹಿಂದಿನ ಗಂಟನೆ ಮುಂದಾಗ್ತಕ್ಕಂಥ ವಿಚಾರಗಳ ಬಗ್ಗೆ ಮೆಲುಕು ಹಾಕ್ತಕ್ಕಂಥದ್ದು ಸ್ವಾಭಾವಿಕ ನಾನು ಒಂದು ಹೇಳಿರ್ಬೋದು ಅವರು ಒಂದು ಹೇಳಬೇಕಾಗ್ತದೆ ಮತ್ತೊಬ್ಬರು ಮತ್ತೊಬ್ಬರ ಅಭಿಪ್ರಾಯ ಹೇಳ್ತಾರೆ ಅಂಥದ್ದನ್ನು ನೀವು ಮೀಡಿಯಾದವ್ರಿಗೆ ನಿಮ್ಗೆ ಯಾರು ಕೊಟ್ಟಿದ್ದಾರೋ ಗೊತ್ತಿಲ್ಲ ಅದು ಆಂತರಿಕ ವಿಚಾರಗಳು ಅಷ್ಟೇ ಅಲ್ಲ ಸರ್ ನೀವೇನೋ ಇಲ್ಲೇ ಹೋರಾಟ ಇತ್ತು ಅದರಿಂದ ನನಗೆ ಹಿನ್ನಡೆ ಆಯಿತು ನನಗೆ ಅಂದಿಲ್ಲ ನಾನು ನಮ್ಮ ಪಕ್ಷಕ್ಕೆ ಅಂತ ಹೇಳಿದೆ ನಾವು ಎರಡು ಸಾವಿರ ಹದಿಮೂರರಲ್ಲಿ ನೂರ ಇಪ್ಪತ್ತೆರಡು ಜನ ಗೆದ್ದಿದ್ವಿ ಎರಡು ಸಾವಿರ ಹದಿನೆಂಟರಲ್ಲಿ ಎಷ್ಟು ಜನ ಗೆದ್ವಿ ನಾವು ಎಷ್ಟು ಜನ ಗೆದ್ವಿ ಎಂಬತ್ತು ಎರಡಕ್ಕೆ ಬಂದ್ವಿ ನಾವು ಆ ಘಟನೆಯಲ್ಲಿ ಅದು ಒಂದೇ ಅಲ್ಲ ಅಲ್ಲಿ ಬೇರೆ ಬೇರೆ ಜಾತಿಗಳ ಆಂತರಿಕ ಮೀಸಲಾತಿ ವಿಚಾರ ಇತ್ತು ಈ ವಿಚಾರ ಇತ್ತು ಈ ಜಾತಿ ಸಂಘರ್ಷಕ್ಕೆ ನಮ್ಮ ಸರ್ಕಾರಗಳ ಕೈ ಹಾಕಿದರೆ ಸ್ವಲ್ಪ ಭಾಳ ವಿಚಾರ ಮಾಡಬೇಕಾಗ್ತದೆ ಆ ವಿಚಾರ ಹಿನ್ನೆಲೆಯಲ್ಲಿ ಎಲ್ಲರೂ ತಮ್ಮ ಅಭಿಪ್ರಾಯ ಹೇಳಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದಾಗ ಎಲ್ಲರೂ ಹೇಳಿದ್ದೀವಿ ಅದು ಸಿ ಎಮನ್ನ ಅಭಿಪ್ರಾಯ ತಪ್ಪೇನಿದೆ ಅಲ್ಲ ಸಿ ಎಂ ಅವ್ರ ಅಭಿಪ್ರಾಯ ಹೇಳಬಾರ್ದ ನಮ್ಮ ಬುದ್ಧಿವಾದ ಹೇಳ್ಬಾರ್ದ ಸಿ ಎಮ್ ಅಲ್ಲ ನಾನು ಸಿ ಎಮ್ ಏನು ಹೇಳಿದೆ ನೀವು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇತಿಹಾಸದಲ್ಲಿ ಕೊಡದೆ ಇರತಕ್ಕಂಥ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಅನೇಕ ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇಷ್ಟೆಲ್ಲ ಆದಾಗ ನಾವು ಜಾತಿ ವಿಚಾರದಲ್ಲಿ ನಮಗೇನಾದರೂ ಒಂದು ಭವಿಷ್ಯದಲ್ಲಿ ಹಾನಿ ಆಗ್ತಿದ್ರೆ ಅದ್ರ ಬಗ್ಗೆ ಮುಂದಾಲೋಚನೆ ಮಾಡೋದು ಸೂಕ್ತ ಅಂತೇಳಿ ಒಂದು ಸಲಹೆ ಕೊಟ್ಟಿದ್ದೀವಿ ಈಗ ಮತ್ತೆ ಅದೇ ರೀತಿ ಜಾತಿ ಗಣಿತ ವಿಷಯ ಕೂಡ ನೋಡಿ ಜಾತಿ ನೋಡಿ ಜಾತಿ ಸ್ವಲ್ಪ ನೀನು ನೋಡಿ ನೀವು ಪತ್ರಕರ್ತರು ಜಾತಿ ಈ ದೇಶದಲ್ಲಿ ಸುಭಿಕ್ಷೆಯಿಂದ ಯಾರನ್ನೂ ಬದುಕಿ ಬಿಡೋದಿಲ್ಲ ಜಾತಿ ಇರದೇ ಇದ್ದರೆ ನಾವು ಇಷ್ಟೊತ್ತಿಗೆ ಅಮೇರಿಕಾ ಅಲ್ಲ ರಷ್ಯಾ ಅಲ್ಲ ಎಲ್ಲ ಜಗತ್ತಿನ ಎಲ್ಲ ದೇಶಗಳನ್ನ ಹಿಂದಾಕಿ ಮುಂದೆ ಹೋಗ್ತಿದ್ವಿ ಈ ಜಾತಿ ಸಂಕೀರ್ಣದಿಂದ ನಾವು ಹೊರಗೆ ಅನ್ನೋದೇ ನಮ್ಮ ಪೂರ್ವಜರ ಆಶಯ ಇತ್ತು ಅದು ದುರ್ದೈವಶ ಐವತ್ತು ವರ್ಷದಲ್ಲೇ ಮುಗಿತದಂತ ಭಾವಸಿದ್ವಿ ಎಪ್ಪತ್ತೈದಾದರೂ ಇನ್ನೂ ಅದು ಕುಂಟಾಡ್ತಾನೆ ಇದೆ ಆದರೆ ಹಣೆ ಬರ ನಾವು ಏನು ಮತ್ತೆ ಇಫೆಕ್ಟ್ ಆಗ್ಬೋದು ನೋಡಿ ಇದರಿಂದ ಒಳ್ಳೇದಾಗ್ತಿದ್ರೆ ಒಳ್ಳೇದು ಆಗ್ಬೋದು ನಾವು ನಿರೀಕ್ಷೆ ಮಾಡೋದು ಒಳ್ಳೇದಾಗಲಿ ಹೇಳಿ ಒಳ್ಳೇದಾಗ್ತಿದ್ರೆ ಒಳ್ಳೇದು ಮಾಡಿ ಅಕಸ್ಮಾತ್ ಏನಾದರೂ ಕೆಟ್ಟಾಗ್ತಿದ್ರೆ ಅದ್ರ ಬಗ್ಗೆ ಹೀಗೆ ಪೂರ್ವಾಲೋಚನೆ ಮಾಡ್ಕೊಳ್ಳಿ ಅಂತ ಹೇಳಿ ಸಲಹೆ ಕೊಟ್ಟಿದ್ವಿ ಅಷ್ಟೇ ಮತ್ತೊಂದು ಜಗಳ ಮಾಡ್ತಾ ಇದ್ದಾರೆ ತನ್ನ ಮಗನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಶ್ರೀರಾಮುಲು ಅವರಿಗೆ ಬಹುತೇಕ ಅವ್ರ ಪಕ್ಷದಲ್ಲಿ ಏನ್ ನಡೆದ್ ಗೊತ್ತಿಲ್ಲ ಕಾಣ್ತದೆ ನಿಮ್ಗೆ ಗೊತ್ತಿದೆ ಅಲ್ಲ ಅವ್ರ ಪಕ್ಷದಲ್ಲಿ ಏನಾಗ್ತಾ ಇದೆ ನಿಮ್ಗೆ ಗೊತ್ತಿದೆ ಅಲ್ಲ ಅದನ್ನು ಮೊದಲು ಸುದ್ದಿ ಮಾಡ್ಕೊಳ್ಳಿ ಅಂತ ಹೇಳಿ ನಮ್ಮಲ್ಲಿ ಏನ್ ನಡೀತದೆ ನಮ್ಮಲ್ಲಿ ಯಾರು ಬಹಳ ಜನ ಮುಖ್ಯಮಂತ್ರಿಗಳಾಗಬೇಕಂತಕ್ಕಂಥ ಅಭ್ಯರ್ಥಿಗಳಿದ್ದಾರೆ ತಪ್ಪೇನಿದೆ ಆಸೆ ಪಟ್ಟರೆ ಆದ್ರೆ ನನಗಿಲ್ಲ ಇಲ್ಲ ಇಲ್ಲ ಬೇಡ ಸಾಕು ಇಷ್ಟೇ ನನಗಿಷ್ಟೇ ಸಾಕು ಬೇರೆಯವ್ರಿಗೆ ಏನು ಮಾಡಿದೆ ಗೊತ್ತಿಲ್ಲ ನನಗಿಷ್ಟೇ ಸಾಕು ಯಾತ್ರೆಯಲ್ಲರಿ ಈಗ ಮತ್ತೆ ಇನ್ನೇನು ಮಾಡ್ಬೇಕು ಅವ್ರು ಹೋಗಿ ಮನೆಯಾಗೂಡಬೇಕಾ ಸಿದ್ದರಾಮಯ್ಯ ಈಗ ನಾವು ಮಾಡ್ತಾ ಇಲ್ವಾ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಲೇಬೇಕು ತಪ್ಪೇನಿದೆ ಒಂದು ವಿರೋಧ ಪಕ್ಷ ಆಗಿ ಕೆಲಸ ಮಾಡಿದರೆ ತಪ್ಪೇನಿದೆ ಕಾಂಗ್ರೆಸ್ ಹಿನ್ನಡೆ ಆಗಿಲ್ಲ ನೋಡಿ ಅದು ಜನ ತೀರ್ಮಾನ ಮಾಡ್ತಾರೆ ಯಾರಿಂದ ಹಿನ್ನಡೆ ಆಗಿದೆ ಮತ್ತು ಪಿಗೆ ಹಿನ್ನಡೆ ಆಗಲಿಲ್ವಾ ಮೂರನೇ ಸರ್ತಿ ಬಟ್ ನೀವು ಅದನ್ನು ಕೇಳ್ತಾ ಇಲ್ಲ